ನಗುವಿನ ಭಗವಂತ ನಮ್ಮೆಲ್ಲರಿಗೂ ಸ್ವಂತ.
ಸನ್ನಿ ಸೇವಾ ಸಂಘಕ್ಕೆ ಸನ್ನಿ ಸದಸ್ಯತ್ವ ಅಭಿಯಾನಕ್ಕೆ
ಜಯವಾಗಲಿ. ಜಯವಾಗಲಿ. ಸಮಾಜ ಸೇವಕಿ ಸನ್ನಿ ಅಕ್ಕಾಗೆ ಸನ್ನಿ ಅಕ್ಕಾಗೆ ಜಯವಾಗಲಿ.
ಜಯವಾಗಲಿ. ಸನ್ನಿ ಸೇವಾ ಸಂಘಕ್ಕೆ
ಏ ಏನ್ರಪ್ಪ ಹಿಂಗ ಜಯವಾಗ್ಲಿ ಜಯವಾಗ್ಲಿ ಅನ್ನಕತ್ತೀರಿ? ಕೈಯಾಗ ಬೋರ್ಡ್ ಹಿಡ್ಕೊಂಡ್ರಿ, ಯಾಕೆ ಏನ್ ಸಮಸ್ಯೆ ಐತಿ ಮತ್ತೆ?
ಸಮಸ್ಯೆ ನಮಗೇನಾಗಿಲ್ಲ, ಯಾರಿಗ್ ಸಮಸ್ಯೆ ಇರತ್ಲ ಅವ್ರಿಗೆ ಪರಿಹಾರ ನೀಡುದು ನಮ್ಮ ಸಂಘದ ಉದ್ದೇಶ ಮತ್ತು ಅಜೆಂಡಾ ಐತಿ.
ಏ ಇವನು ಏನು ಸಮಸ್ಯೆ ಇದ್ರು ಪರಿಹಾರ ಮಾಡ್ತೀರಿ?
ಸಮಸ್ಯೆ ಇರ್ಲಿ ಮರೆ, ಮೊದಲು ನಿನ್ನ ಮೊಬೈಲ್ ನಂಬರ್ ಹೇಳು.
ಅಲ್ಲ ಅವನ ಮೊಬೈಲ್ ನಂಬರ್ ಯಾಕಪ್ಪ? ನಮ್ಮ ಓ ಮೊನ್ನೆ ಚಪ್ಪಲಿ ಬಿಡದ್ ಹೇಳ, ಯಾರಿಗೆ ನಂಬರ್ ಕೊಡ್ಬೇಡ ಅಂತ ಹೇಳಿ.
ಏ ನೀನ್ ಹುಡುಗಿ ನಂಬರ್ ಕೊಡ್ಲಕ್ ಇಟ್ಟು ವಿಚಾರ ಮಾಡತಿ? ನಮ್ ಸೇವಾ ಸಂಘಕ್ಕ ಸದಸ್ಯತ್ವ ಮಾಡ್ಕೊಳತೀವಿ ಎಲ್ಲಾರ್ನು.
ಈ ಸದಸ್ಯತ್ವ ಮಾಡ್ಕೊಂಡ ಏನ್ ಮಾಡ್ತೀರಿ?
ಯಾರಿಗೆ ಸಮಸ್ಯೆ ಇರುತ್ತೋ ಫೋನಿನ ಮುಖಾಂತರ ಅವ್ರ ಸಮಸ್ಯೆಗಳನ್ನ ತಿಳ್ಕೊಂಡ ಅವ್ರಿಗೆ ಪರಿಹಾರ ನೀಡೋದ ನಮ್ಮ ಸಂಘದ ಉದ್ದೇಶ.
ಈ ಸಂಘಕ್ಕೆ ಬರೋದ್ರಿಂದ ನಿಮಗೇನು ಚಂಡ ಲಾಭ ಐತಿ ನಮ್ಮ ಮಕ್ಕಳ್ರಿ?
ಏ ಲಾಭದ ಅಪೇಕ್ಷೆ ಇಟ್ಕೊಂಡು ಸೇವೆ ಮಾಡೋರ್ನ ಸಮಾಜ ಸೇವಕರು ಅನ್ನೋಲ್ಲ ಅವ್ರಿಗೆ, ನಾಲಾಯಕರ್ತಾರ ಅವ್ರಿಗೆ.
ಅಂದ್ರೆ ಏನು ಮೊಮ್ಮಗಳ ನಿನ್ನ ಮಾತಿನ ಅರ್ಥ?
ನೋಡೋಸ್ತ, ಲಾಭಕ್ಕಾಗಿ ಲಡಾಯಿ ಮಾಡ್ಲಾರ್ದ, ಬಡವ್ರ ಗೋಣ್ ಮುರಿಲಾರ್ದ, ನಮ್ ಕೈಲಿ ಆದಷ್ಟು ಸಹಾಯ ಮಾಡಿ ಅವ್ರನ್ನ ಖುಷಿ ಪಡಿಸೋದ ನಮ್ ಸಂಘದ ಉದ್ದೇಶ.
ಇರ್ಲಿ ಇರ್ಲಿ ಇರ್ಲಿ, ನಮ್ಮ ಏನು ಸಮಸ್ಯೆ ಇಲ್ಲ. ನಾವು ಸಾಲಿ ಕಲಿಯಾಗ ಅಲ್ಲಿ ಕೂಲಿಯಾಗ ಬಗೆಹರಿಸ್ಕೊಂಡ್ಬಿಟ್ಟಿವಪ್ಪ.
ಇರ್ಲಿ, ನಿನ್ನಂಗ ಅವ್ರವ್ರ ಸಮಸ್ಯೆಗಳ ಬಗೆಹರಿಸ್ಕೊಂಡಿದ್ರ ಇಂಥ ಸಂಘ ಸಂಸ್ಥೆಗಳು ಹುಟ್ಕೋತಿದ್ದಿಲ್ಲ. ಇದು ಸಮಸ್ಯೆ ಇದ್ದವ್ರಿಗೆ ಮಾತ್ರ ಈ ಸಂಘ.
ಏ ಹಿಂಗ ಗೊಡ್ಡ ಮಾತು ಹೇಳವ ನಮ್ ಜೋಡಿ ಜಾಯ್ನಿಂಗ್ ಆಗವನಿ.
ಸದಸ್ಯತ್ವದಿಂದ ಸಮಸ್ಯೆ ಪರಿಹಾರ ಆಕೈತೆ ಅಂದ್ರ ಇವತ್ತಿಂದ ನಾನು ನಿಮ್ ಸಂಘದಾಗ ಸೇರ್ಕೊಂಡ್ಬಿಡ್ತೇನೆ. ನಂಬರ್ ತಗೋರ್ಲೆ ಮಲ್ಲ ಎತ್ತಲೆ ಕಲ್ಲ ನೀ ಮಾಯಿ ನಂಬರ್ ಹೇಳಾಕತ್ತೀನಿ ತಗೋ, 9900.
ಏ
ವಾಸನೆ ಬೇರೆ ಹೇಳ.
ಡಬಲ್ ಉಂಡಿ 20 20 ಕರ್ಚಿಕಾಯಿ 40 ಚೂಡ 80 ಕಾಲ 80 ಕೈ 80 ತಿಳಿ 80 ಇದು.
ಏ ಹಂಗಾದ್ರೆ ಈಗ ನಡ್ದ ಬೇಡ ನಮ್ ಜೋಡಿನಿ.
ಹಿಂಗೈತೆ.
ಹಾ ಬಾ.
ಎಸ್ ಎಸ್, ನಡೀರಿ ಹಂಗಾದ್ರೆ ಹೋಗ್ರು.
ಏ ಮಮ್ಮ, ಎಸ್ ಎಸ್ ಅನ್ಬೇಡ, ಇನ್ ಮುಂದ್ ತ್ರಿಬಲ್ ಎಸ್ ಅನ್ನಿ.
ಹಾ ಇವನು ನಾನು ತ್ರಿಬಲ್ ಎಕ್ಸ್ ಕೈ ಹಿಡಿಪ, ಇದ್ಯಾವ ತ್ರಿಬಲ್ ಎಸ್?
ದೋಸ್ತ, ಇದು ನಮ್ಮ ಸಂಘದ ಶಾರ್ಟ್ ನೇಮ್ ಅಂದ್ರ ಸನ್ನಿ ಸೇವಾ ಸಂಘ.
ಏ ನೀವು ನನಗೆ ಹಿಂಗೆ ಶಾರ್ಟ್ ಪ್ಯಾಂಟ್ ಹೊಟ್ಟೆ ಹೇಳಕ್ ಹೋಗ್ಬಿಡ್ರಿ, ಮತ್ತ ಎಸ್ ಎಕ್ಸ್ ಎಲ್ ಎಕ್ಸ್ ಅಂತ ಕನ್ಫ್ಯೂಸ್ ಆದ್ರ ಬ್ಯಾರೆ ಬರ್ತಾವ ಮತ್ತ.
ಏ ಕಿಸ್ಬಾಯಿ, ಬ್ಯಾರೆ ವಿಚಾರ ಏನ್ ಬರ್ತಾವ ತಲ್ಯಾಗ?
ನಾನು ಸಣ್ಣವಿದ್ದಾಗ ಅಂದ್ರೆ ಫುಲ್ ಏರ್ಬಾರ್ ವಯಸ್ಸಿನಾಗಿದ್ದಾಗ 6 6 ಹೊಡೆದ ನೆನಪಿಗೆ ಬರ್ತಾವ. ಓ ಮಾಮ,
ಏ ಈಗೇನ್ ನಿನಗ 60 ಒಟ್ಟು ಜೋತಾಡಕತ್ತ ನಂಗ ಮಾಡತ್ತಲ್ಲೋ. ಕಿಲಿಬಿಯಾ ಹಳೆ ಕಿಲಿಬಿಯಾ.
ಇರ್ಲಿ ನಡಿ ಹೋಗುನು. ಹಾ ತ್ರಿಬ್ಲೆಕ್ಸ್ ಸಂಘಕ್ಕೆ,
ಏ ಕಿಸ್ಬಾಯಿ, ತ್ರಿಬಲ್ ಎಕ್ಸ್ ಅಲ್ಲೋ, ತ್ರಿಬಲ್ ಎಸ್.
ತ್ರಿಬ್ಲೆಕ್ಸ್ ಸಂಘಕ್ಕೆ, ಸನಿ ಅಕ್ಕಗೆ, ಸನಿ ಮೇಡಮ್ಗೆ.
ಜೈ ಜೈ.
ಸನಿ ಚುಟುಗೆ ಸನಿ ಮಣ್ಣಿಗೆ ಸನಿ ಹುಂಡಿಗೆ.
ಯಾಕ ತಮ್ಮ ಕೊಡ್ರ ಏನ್ ಅನ್ಕೋತ ಹೊಂಟ್ರಿ ಸನ್ನಿ ಮನ್ನಿ ಅಂತೇಳಿ ಏನಿದೆ?
ಈ ಸನ್ನಿಯನ್ನು ಹೆಸರಕ ಜಗತ್ನ್ಯಾಗ ಪ್ರಖ್ಯಾತಿ ಪಡೆದಂತ ಹೆಸರೈತಕ.
ಹೌದಾ ತಮ್ಮ? ಸನ್ನಿ ಅಂದ್ರೆ ಯಾರಿಗ್ ತಮ್ಮ?
ಅಕ್ಕ, ಹರೇದ್ ಹುಡುಗರು ಹಗಲ ರಾತ್ರಿ ನಿದ್ದಿರ್ಲಾರ್ದ ಬಿದ್ದಲ್ಲಿ ಉಳ್ಳಾಡಿ ಹೊರ ಕೇಳ್ತಿರ ದೇವ್ರ ಮುಂದ.
ಏನಂತ?
ಸನ್ನಿ ಲಿಯೋನ್ ಅಂತ ಹುಡುಗಿ ಸಿಗ್ಲತ್ತ.
ಹೌದಾ ತಮ್ಮ? ಅಟ್ ಚಂದ ಅದಾಳ ತಮ್ಮ ಆಕೆ?
ನೋಡಕಟ್ಟ ಚಂದ ಅಲ್ಲ ಆಕಿ. ಎಷ್ಟೋ ಅನಾಥಾಶ್ರಮ ಕಟ್ಟಿಸಿ ಅನಾಥ ಮಕ್ಕಳಿಗೆ ಮಹಾ ತಾಯಿದಾಳಕಿ, ಸದಾ ಸಮಾಜ ಸೇವೆ ಮಾಡು ಮಹಾ ಮಾತಿದಾಳಕಿ. ಆಕಿ ಬಗ್ಗೆ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆ.
ತಮ್ಮ, ಆಕಿ ಫೋಟೋ ಅವ್ರ ತೋರಿಸ್ರಪ್ಪ, ಎಂತ ನೋಡ್ಯಾರ ನೋಡ್ತೀನಿ ನಾನು, ಒಟ್ಟ ಕಣ್ಣಾರ ತುಂಬ್ಕೋತ ನೋಡಿ.
ಫೋಟೋ ಆಮೇಲೆ ನೋಡತ್ತೀನಿ, ಮೊದಲು ನಿನ್ನ ಮೊಬೈಲ್ ನಂಬರ್ ಹೇಳು. ನಿನ್ನ ನಾವು ನಮ್ಮ ಸಂಘಕ್ಕೆ ಮೊದಲು ಸೇರ್ಸ್ಕೋತೀವಿ, ಆಮೇಲೆ ಆಕಿ ಜೋಡಿ ನೀನು ವಿಡಿಯೋ ಕಾಲ್ ಮಾಡೇ ಮಾತಾಡ್ತೀವಿ.
ತಮ್ಮ, ಇದ್ರಾಗ ತಿಳಿದಿಲ್ಲಪ್ಪ, ನೀವ ತಗೋರಿ ಇದ್ರಾಗ ನಂಬರ.
ಹಾ ಅಕ್ಕ, ನಿನ್ನ ಮೊಬೈಲ್ ತಗೋ, ನಮ್ಮ ಸಂಘನಾಗ ನೀ ಸದಸ್ಯ ಆಗೈತಿ, ನಾವು ನಡಿತೀವಿ ನಾ.
ಒಂದ್ಸರಿ ಯಾರ ಮಾತಾಡ್ಸ್ರಪ್ಪ, ಆಕಿ ಜೋಡೆ ಮಾತಾಡ್ತಾನ, ಪುಣ್ಯಾರ ಬರ್ತೈತಿ ನಿಮಗ.
ಅಕ್ಕ, ಆಕಿ ಜೋಡಿ ನೀನ್ ಮಾತಾಡ್ಸಿದ್ದೇವ್ ಕರೆ, ಆದ್ರ ಆಕಿ ಫುಲ್ ಬಿಜಿ ಇರ್ತಾಳೆ ಈಗ. ನಿನಗ ಆಮೇಲೆ ಮಾತಾಡಿಸ್ತೀನಿ ನಾವು.
ಹೌದ್ ತಮ್ಮ, ಆಕೆಗೆ ನಮ್ಮ ಭಾಷೆರ ಬರ್ತಾವನ?
ಆಕಿಗೆ ಭಾಷೆ ಬರುದಿಲ್ಲ ಕರೆ, ಬರೇ ಹಾ ಹ್ಞೂ ಅನ್ಕೋತಾನ ಆಕಿ ಇಡೀ ಜಗತ್ತಿಗೆ ಭಾಷೆ ತಿಳಿಸ್ಯಾಳ ಆಕಿ.
ಅದೆಂತ ಭಾಷೆ ಯಪ್ಪ, ಹಾ ಹ್ಞೂ ಅಂತ ಹೇಳಿ.
ಅದೊಂಥರ ವಿಚಿತ್ರ ಭಾಷೆ. ಆಕಿ ಪಿಕ್ಚರ್ ನೋಡಿದ್ರೆ ಮಾತ್ರ ಅದು ಗೊತ್ತಾಗತ್ತೆ.
ಇರ್ಲಿಪ್ಪ, ಆಕಿನ ದೇವ್ರ ಚಂದ ಇಡ್ಲಿ.
ಆಯ್ತಕ್ಕ, ನಾವ್ ಇನ್ನ ಮೆಂಬರ್ಶಿಪ್ ಮಾಡ್ಕೊಳ್ ಬಾಳ ಐತಿ, ನಾವ್ ನಡಿತೀವಕ್ಕ.
ಹಾ, ಹೋಗಿ ಬರ್ರಿ.
ಸನ್ನಿ ಲಿವರ್ಗೆ ಸನ್ನಿ ಅಕ್ಕಗೆ ಸನ್ನಿ ಚಿಗವ್ಗೆ
ಜೈ! ಜೈ! ಜೈ!
ಸನ್ನಿ ಅಕ್ಕಗೆ ಸನ್ನಿ ಚಿಗವ್ಗೆ ಸನ್ನಿ ಮೇಡಮ್ಗೆ ಸನ್ನಿ ಬೇಬಿಗೆ ಸನ್ನಿ ಹೂವಿಗೆ.
ಮತ್ತೇನ್ರಪ್ಪ, ನಮ್ ದೇವತೆ ಹೆಸರು ಮ್ಯಾಗ ಜೈವಾಗಲಿ ಜೈವಾಗಲಿ ಏನತ್ತೀರಿ, ಏನ್ ವಿಶೇಷ?
ಅಂತ ವಿಶೇಷ ಏನಿಲ್ಲ ಬಾರಪ್ಪ ಶ್ರವಣ, ನಿಮ್ಮ ದೇವತೆ ಹೆಸರ ಮ್ಯಾಗ ಒಂದ್ ಸಂಘ ಕಟ್ಕೊಂಡಿವು. ಅದ್ರ ಸಂಘದ ಹೆಸರ ಸನ್ನಿ ಸೇವಾ ಸಂಘ ಅಂತ.
ಹೆಸರು ಮಾತ್ರ ತಿಂಡಿಲೇ ಐತಿ, ಅಂತದ್ ಏನ್ ಸೇವಾ ಮಾಡ್ತೀರಪ್ಪ ನೀವು?
ಯಾರಿಗೆ ಕನ್ಯಾ ಸಿಕ್ಕಿರಂಗಿಲ್ಲ ಮತ್ ಯಾರಿಗೆ ಮದುವೆ ಆಗಿರಂಗಿಲ್ಲ ಅಂತವ್ರಿಗೆ ನಮ್ಮ ಸಂಘದ ಕೆಳಗೆ ಇನ್ನೊಂದ್ ಸಂಘ ಐತಿ, ಅದ್ರ ಹೆಸರ ಸನ್ನಿ ಕನ್ಯಾದಾನ ಸಂಘ ಅಂತ ಹೇಳಿ.
ಆದಷ್ಟ ಜಲ್ದಿನ ಶುರು ಮಾಡ್ಬಿಡ್ರಪ್ಪ, ಯಾಕಂದ್ರ ನಮ್ ಹುಡುಗರಿಗೆ ಹೆಣ್ ಸಿಗಾತಿಲ್ಲ.
ಯಾಕು?
ಗಿಳಿಶಾಸ್ತ್ರ ಹೇಳೋರ್ಗೆ ಕೈ ಕೊಡ್ಲಾರ್ದಂಗ ಆಗೈತಿ ನಮ್ಮ ಪರಿಸ್ಥಿತಿ.
ಯಾಕೆ ಕೈ ಸುಟ್ಟ ನಿನ್ನು?
ಇಲ್ಲ ಮರ್ಯಾ, ಹೆಣ್ ಸಿಗ್ಲಾರ್ಕ ಕೈಯಾಗ ಪೆನ್ ಹಿಡ್ದ ಹಿಡ್ದ ಕೈಯಾನ್ ಗೆರೆ ಎಲ್ಲ ಅಳಿಸಿ ಹೋಗ್ಬಿಟ್ಟಾವ್.
ಹಿಂಗ ಮರ, ನಾ ಬೇರೆ ತಿಳ್ಕೊಂಡಿನಳ.
ನೀ ಏನ್ ತಿಳ್ಕೊಂಡಿದ್ದಿ?
ಕೆರ್ಕ ಬುರ್ಕ ಸನ್ಕಿ ಹಿಡ್ದು ಹೊಲ್ದಾಗ ಕೆಲಸ ಮಾಡೋಣ, ಕೈ ಸಣ್ಣ ಅನ್ಕೊಂಡಿದ್ದೆ.
ಹಿಂಗ ಬಿಟ್ರ ಇನ್ನ ಏನೇನ್ ತಿಳ್ಕೊತೀರೇನೋ ಮರ್ಯ. ನಾನು ನಿಮ್ ಸಂಘದಾಗ ಸೇರ್ಸ್ಕೊಂಡ್ಬಿಡ್ರಿ, ನಾನು ಸದಸ್ಯ ಮಾಡ್ಕೊಂಡ್ಬಿಡ್ರಿ.
ನಮ್ಮನ್ನ ಕೇಳೋ ಅವಶ್ಯಕತೆ ಅಂತೂ ಒಟ್ಟ ಇಲ್ಲ ಇಲ್ಲ. ಯಾಕಂದ್ರ ನಮ್ ಸಂಘದಾಗ ಅಧ್ಯಕ್ಷ ಉಪಾಧ್ಯಕ್ಷ ಯಾರೂ ಇಲ್ಲ. ಅದಕ್ಕ ನೀನು ನಮ್ದ್ರೊಳಗ ಸದಸ್ಯ ಆಗ್ಬಿಡು, ಇನ್ನೆಲ್ಲಾರು ಕೂಡ ಹೋಗ್ಬಿಡು ಆ ಕಡೆ.
ಬಡವರ ಭಾಗ್ಯ ದೇವತೆ ಸನ್ನಿ ಅಕ್ಕಗೆ, ಬಡವರ ಭಾಗ್ಯ ದೇವತೆ ಸನ್ನಿ ಅಕ್ಕಗೆ, ಸಿಂಗಲ್ ಹುಡುಗರ ಭಾಗ್ಯ ಲಕ್ಷ್ಮಿಗೆ, ಸನ್ನಿ ಅಕ್ಕಗೆ, ಚಿಗವ್ಗೆ, ಸನ್ನಿ ಟಿಮ್ಟಿಮ್ಗೆ.
ಸನ್ನಿ ಅಕ್ಕಾಗೆ.
ನಮಸ್ಕಾರ ರೀ ಅಣ್ಣಾರ. ಏನ್ರಿ ನಿಮ್ ಸಂಘ ಎಲ್ಲಾ ಕಡೆ ಎಷ್ಟ್ ಹವಾ ಮಾಡಕತೈತಿ?
ಹೌದಾ? ರೇಡಿಯೋದಾಗ ತೋರ್ಸ್ಲಾತಾರತ್ಲ ನಮ್ಮ.
ಏ ಏನೋ ಮರ, ರೇಡಿಯೋದಾಗ ಎಲ್ಲ ಹೆಂಗ್ ತೋರಿಸ್ತಾರ? ನಿಮ್ನೆಲ್ಲ TV9 ಒಳಗ್ ತೋರ್ಸಕತ್ತಿದ್ರ ಅಲ್ಲಿ.
ನಾವಂದ್ರೆ ಏನ್ ತಿಳ್ಕೊಂಡಿನಿ? ಬೆಂಕಿ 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 ಇದ್ದಾಗ ನಾವು.
ಸಮಾಜದಾಗ ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅಂತವ್ರನ್ನ ಜನ ಹೊಗಳ್ತಾರ, ಕೆಲವೊಂದಿಷ್ಟು ಜನ ಬಗಳ್ತಾರ. ನಾವು ಯಾವುದಕ್ಕೂ ತಲೆ ಕೆಡಿಸೋಳಲ್ಲ. ಅವ್ರು ನ್ಯೂಸ್ನಾಗರೆ ಬರ್ಲಿ, TV9 ದಾಗರೆ ಬರ್ಲಿ, ಸುವರ್ಣ ನ್ಯೂಸ್ ಒಳಗರೆ ಬರ್ಲಿ.
ಕಡೆಗೆ ರೇಡಿಯೋದಾಗ ಬರ್ಲಿ.
ಇದು ಮಾತ್ರ ಖರೆ ಮಾತೈತ್ ನೋಡ್ರಿ ಅಣ್ಣಾರ.
ಏ ಹಿಂಗ ಹವಾ ಹಾಕಿ ಉಬ್ಬಿಸಿ ಬರೇ ಮುಕುಳು ತುಂಬಾ ಮಾತಾಡಿದ್ರೆ ಉಪಯೋಗ ಇಲ್ಲ.
ಮತ್ ಏನ್ ಮಾಡಕ್ ಅದಾರ ಹೇಳ್ರಲ್ಲ.
ಹೇಳಮ್ಮ ಅವಂಗ.
ನೀ ಏನ್ ಮಾಡೋದು ಬೇಡ, ನೀ ಒಟ್ಟು ನಮ್ ಕೂಡ ಬಂದ ಸನ್ನಿಯಕ್ಕೆ ಜೈ ಎಂದು ಜೈಕಾರ ಹಾಕಿದ್ರೆ ಸಾಕು.
ಹಿಂಗ ಸೋಷಿಯಲ್ ಸರ್ವಿಸ್ ಮಾಡ್ಕೊಂತ ಹೋದ್ರ ನಮ್ಮ ಮನ್ಯಾಗ ಸೆಲ್ಫ್ ಸರ್ವಿಸ್ ಮಾಡ್ತಾರ.
ಸೆಲ್ಫ್ ಸರ್ವಿಸ್ ಮಾಡ್ಲಾರ್ದಂಗ ಸ್ವಲ್ಪ ಸೋಷಿಯಲ್ ವರ್ಕ್ ಮಾಡ್ಕೋತ ಇದ್ ಬಿಡುದಪ್ಪ.
ಮನಿ ಗೆದ್ದ ಮಾರ್ ಗೆಲ್ಲಬೇಕಂತ ಹಿರಿಯರ್ ಹೇಳ್ತಾರ. ಹಂಗ ಬರೇ ಮನ್ಯಾನವ್ರ ಮನಸ್ಸು ಗೆದ್ರ ಆಕೈತೇನಪ್ಪ? ಮಂದಿ ಮನಸ್ಸು ಗೆಲ್ಲಬೇಕ.
ಹಂಗ ನಮ್ ಹಿರಿಯರ್ ಇನ್ನೂ ಮಾತು ಹೇಳ್ಯಾರ, ಸ್ವಂತಕ್ಕಾಗಿ ಸ್ವಲ್ಪ, ಸಮಾಜಕ್ಕಾಗಿ ಸರ್ವಸ್ವತ. ತಿನ್ನಾಕ್ ಬದುಕುದು ಬೇಡ, ಬದುಕಲಾಕ್ ತಿನ್ನೋಣತ. ಬಾ ಜಾಸ್ತಿ ತಿಂದ್ರ ದಕ್ಕುದಿಲ್ಲ.
ಇಷ್ಟ ಹೇಳಿದ ಮ್ಯಾಗು ನಿಮ್ ಮಾತ್ ನಾ ಕೇಳಿಲ್ಲ ಅಂದ್ರ ನನ್ನಂತ ಹುಚ್ಚ ಯಾರು ಇಲ್ಲ. ನಡ್ರಿ, ಹೋಗಮ್, ನಿಮ್ ಜೋಡಿ ನಾನು ಬರ್ತೀನಿ.
ಸನ್ನಿ ಅಕ್ಕಗೆ ಜೈ! ಸನ್ನಿ ಮೇಡಮ್ ಅವ್ರಿಗೆ ಜೈ! ಸನ್ನಿ ಚಿಗವ್ವ ಅವ್ರಿಗೆ
ಜೈ!
ಓ, ನಮಸ್ಕಾರ ರೀ. ಏನ ಏನ್ರಿ ನಿಮ್ ಸಂಘದಾಗ ಸಾಲ ಕೊಡತ್ತಿರತ್ತಲ್ಲ, ನಮಗೂ ಸಾಲ ಕೊಡ್ತೀರನ?
ಸಾಲ ಕೊಡ್ತೀವ್ರಿ, ಆದ್ರ ಒಳ್ಳೆ ಉದ್ದೇಶಕ್ಕೆ ಅಟ್ಟ ಕೊಡ್ತೀವ್ರಿ ನಾವು. ನಿಮ್ಗೆ ಎದಕ್ ಬೇಕಾಯ್ತ್ರಿ?
ಎದಕ್ಕತ್ ಕೇಳ್ತೀರಲ್ರಿ ಏನಾರ, ನಾ ಒಂದು ಹುಡುಗಿನ ಲವ್ ಮಾಡೀನ್ರಿ. ಆ ಹುಡುಗಿನ ಮದ್ವೆ ಆಗಾಕ ಖರ್ಚಿಗೆ ರೊಕ್ಕ ಇಲ್ಲ ಆಗ್ಯಾವ್ರಿ, ಅದಕ್ಕೆ ಬೇಕಾಗೈತ್ರಿ ಸಾಲ.
ಒಟ್ಟ ತಲೆ ಕೆಡಿಸ್ಬೇಡ್ರಿ, 50,000 ರೂಪಾಯಿ ಕೊಡ್ತೀವಿ, 1 ರೂಪಾಯಿ ಬಡ್ಡಿಲ್ಲ.
ಹ್ಞೂ ರೀ. ಯಪ್ಪ, ನಿಮ್ಮ ಪಾದ ಕೊಡ್ರಿ, ಮುರಿದ ಕೈಯಾಗ ಕೊಡ್ತನು. ಬಡ್ಡಿ ಇಲ್ಲದ ಗಂಟು ಅಂದ್ರ ಭಾರಿ ಇರ್ಲ ಮತ್ತ.
ಬರೀ 2 ರೂಪಾಯಿ 20 ಪೈಸೆ ಅಷ್ಟ ಬಡ್ರಿ.
ಯಪ್ಪ, ಏನ್ರಿ 1 ರೂಪಾಯಿ ಬಡ್ಡಿ ಇಲ್ಲ ತಿಳಿದ್ರಿ, ಈಗ ನೋದ್ರಿ ಎರಡೂವರೆ ಎಲ್ಲ ಹತ್ತಿರಲ್ಲ, ಬೇಷ ಊಟ ಏರ್ಸಂಗ್ ಕಾಣಿಸ್ತೀರಿ.
ಏ ಮಳ್ಳ, ನಾ ಹೇಳಿದ್ದು 1 ರೂಪಾಯಿ ಬಡ್ಡಿ ಅಲ್ಲ, ಬರೀ 2 ರೂಪಾಯಿ 20 ಪೈಸೆ ಬರ್ತೈತೆ ಅಟ್ಟ ಹೇಳಿನ.
ಏ ಸಾಲ್ ಬೇಕಾದ್ರ ತಗೋ, ವಲ್ಲ ಅಂದ್ರ ಬಿಡ, ನಮ್ಮ ಇನ್ನ ಮುಂದ್ ದೊಡ್ಡ ಕೆಲಸ ಅದಾವ.
ನಿನಗೊಂದು ಆಫರ್ ಕೊಡ್ತಾನ.
ಏನ್ರಿ ವ್ಯಾಪಾರ?
ಒಟ್ಟ ನೀ ಮದುವೆ ಆದ 3 ತಿಂಗಳದಾಗ ನಿನ್ ಹೆಂಡತಿ ಹೊಟ್ಲೆ ಆದ ಅಂದ್ರ ಈ ಬಡ್ಡಿ ಒಳಗ ಅರ್ಧ ಬಡ್ಡಿ ನಿನಗ ಆಫರ್.
ಹ್ಞೂ ರೀ. ಯಪ್ಪ, ಮದುವೆ ಆಗಿ 3 ತಿಂಗಳದಾಗ ಮೂರಾಗಿದ್ರ
ಬಡ್ಡಿ ಎಲ್ಲ ಕ್ಯಾನ್ಸಲ್.
ಅಲ್ರಿ. ಹಾರ್ದಿಕ್ ಪಾಂಡ್ಯನ್ಗತೆ ಮದುವೆ ಆಗೋಕ್ಕಿಂತ ಮೊದಲ ಮಕ್ಕಳಾಗಿದ್ದು ಅಂದ್ರೆ ಎಷ್ಟ್ ಸಾಲ ಕೊಡ್ತಿದ್ರಿ?
ಎಂಟನೇನು ಕೊಡ್ತಿದ್ದಿಲ್ಲ.
ನೀವು ಎಂಟನೇ ಕೊಟ್ರು ಅದು ನಡೀತಿದ್ದಿಲ್ಲ.
ಎಂಟನೇನು ಕೊಡುದಿಲ್ಲ ಅಂತ ಹೇಳಿದ್ದು. ಕೊಟ್ರ 1 ಲಕ್ಷ ರೂಪಾಯಿ ಕೊಡ್ತಿದ್ದೆ ನಾವು.
ಹೌದು.
1 ಲಕ್ಷ ರೀ?
ಹೌದು ಮತ್ತ.
ಯಪ್ಪ.
ಏ ನೀರ್ ಹಾಕು, 1 ಲಕ್ಷ, 1 ಲಕ್ಷ ಕೆಬಣ ಕೊಡು.
ಎಲ್ರಿಗೂ ನಮಸ್ಕಾರ. ಸಮಾಜದೊಳಗೆ ಒಂದು ತಪ್ಪು ಸಂದೇಶ ಇದ್ರೂ ಕೂಡ ಸನ್ನಿ ಲಿಯೋನ್ ಅಂತ ಆದರ್ಶ ವ್ಯಕ್ತಿಗಳು ಸಮಾಜದಾಗ ಬಹಳ ಅದಾರ ಇನ್ನು. ಆದ್ರ ಅಂತ ವ್ಯಕ್ತಿಗಳು ತಪ್ಪು ವಿಚಾರಗಳನ್ನು ಇಟ್ಟುಕೊಂಡು ಸಮಾಜಕ್ಕೆ ಬಂದರೂ ಕೂಡ ಒಳ್ಳೆಯ ಹಾದಿಯಲ್ಲಿ ತುಳಿತಾ ಇದ್ದಾರೆ. ಅಂಥವ್ರ ಒಂದು ಕಿರುಚಿತ್ರವನ್ನು ನಾವು ನಿರ್ಮಾಣ ಮಾಡಿದೀವಿ. ಎಲ್ಲರೂ ಆದಷ್ಟು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮನ್ನು ಬೆಳೆಸ್ರಿ.
ಎಲ್ರಿಗೂ ನಮಸ್ಕಾರ ರೀ. ನಮ್ಮ Bhimu Hebbalatti ಅವರ ಮೊದಲನೇ ಹಾಸ್ಯ ಕಿರುಚಿತ್ರ ಸನ್ನಿ ಸೇವಾ ಸಂಘ ಅಂತ ಒಂದು ಸಣ್ಣ ಕಿರುಚಿತ್ರ ಮಾಡಿವ್ರಿ. ದಯವಿಟ್ಟು ತಾವೆಲ್ಲರೂ ಇಷ್ಟ ಆದ್ರೆ ಇದು ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಾಗೆ ನಮ್ಮ ಹಿರಿಯ ಕಲಾವಿದರಾದಂಥ ಬೀರು ಹಾವಡಿ ಅವರು ಇಲ್ಲಿ ಅದಾರ. ಅವರು ಒಂದೆರಡು ಮಾತುಗಳನ್ನ ಭೀಮಸೇನ್ ಅವ್ರ ಬಗ್ಗೆ ಮಾತಾಡ್ತಾರ, ಸ್ವಲ್ಪ ಕೇಳ್ರಿ.
ಏನ್ ಹೇಳಕ್ ಏನಿಲ್ರಿ, ನಾನು 30 ವರ್ಷದಿಂದ ರಂಗಭೂಮಿ ಒಳಗ ಕಲಾ ಸೇವೆ ಮಾಡ್ಕೊತ ಬಂದಿನಿ. ಇವತ್ತು ನಮ್ಮ ಹಳೆಯ ಅಂದ್ರೆ Bhimu Hebbalatti ಇವ್ರ ಚಾನಲ್ ಮಾಡ್ಯಾರ, ಹೊಸ ಚಾನಲ್ ಮಾಡ್ಯಾರ. ಚೊಚ್ಚಲ ಕಾಣಿಕೆ ನಮ್ಮ ಕರ್ನಾಟಕದ ಜನತೆ ಕೊಡ್ಲಾಕತ್ತೀವಿ. ಎಲ್ಲಾರು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಲಘುನು ಹೋಗಿ ಅದಕ್ಕೆ ಗಂಟಿ ಬಡದು ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ಕೊತ.
ಈ ಚಾನೆಲ್ ಹೆಸರು ಹೇಳ್ಬಿಡ್ಲ.
Bhimu Hebbalatti comedy channel.
S,
ಇದನ್ನ ನಿಮ್ಮ ಮೊಬೈಲ್ದಾಗ ಹೊಡೆದ್ರೆ ಲಘುನ ಬರ್ತೈತಿ. ಪಟ್ನ ಹೋಗಿ ಅದನ್ನ ನೋಡಿದ್ರಿ ಅಂದ್ರೆ ನಮ್ಮ ಭೀಮು ಅವ್ರಿಗೆ ಹೆಲ್ಪ್ ಆದಂಗೆ ಆಗ್ತೈತಿ. ಅದಕ್ಕಂತೇಳಿ ನಾನು ಒಂದು ಸಣ್ಣ ಪಾತ್ರ ಮಾಡೀನಿ ಇದ್ರೊಳಗೆ, ಒಂದು ಸಾಲ ಕೇಳಕ್ ಬರೋ ಪಾತ್ರ ಮಾಡೀನು. ಆ ಪಾತ್ರ ಒಳಗೆ ನೋಡ್ರಿ, ನಮ್ಮ ಎಲ್ಲ ಕಲಾವಿದರನ್ನು ನೋಡಿ ಅವ್ರಿಗೆ ಹರಿಸಿ ಹಾರೈಸ್ರಿ, ಕಲಾವಿದರನ್ನು ಬೆಳೆಸ್ರಿ ಅಂತ ಹೇಳ್ತಾ ಧನ್ಯವಾದಗಳು.
ಕರ್ನಾಟಕದ ಎಲ್ಲ ಜನತೆಯ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಸದಾ ನಮ್ಮ ತಂಡದ ಮೇಲೆ ಹೀಗೆ ಇರಲಿ. ಧನ್ಯವಾದಗಳು.